ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಅತ್ತೆ ಮನೇಲಿದ್ದೆ. ಇವತ್ತು ಮಗಳಿಗೆ ಮುಡಿ ಕೊಡೋ ಶಾಸ್ತ್ರ ಇತ್ತು, ಹಾಗಾಗಿ ಮುಡಿ ಕೊಡೋಕೆ ಹೋಗಬೇಕು. ಸೊ ಸಂಜೆ ಹೋಗೋಣ, ಬೆಳಗ್ಗೆ ತುಂಬಾ ಬಿಸಿಲಿರತ್ತೆ ಅಂತ ಹೇಳಿ ಸಂಜೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾಯಿತು. ಹೇರ್ ಡ್ರೈಯರ್ ಮರ್ತ್ಬಿಟ್ಟು ಬಂದುಬಿಟ್ಟಿದ್ದೆ, ಹಾಗಾಗಿ ಇಲ್ಲೇ ಸ್ವಲ್ಪ ಬಿಸಿಲು ಬರ್ತಾಯಿತ್ತು. ಸೊ ಇವಾಗ ಸ್ವಲ್ಪ ಕೂದಲೆಲ್ಲ ಒಣಗಿಸ್ಕೊಂಡು ರೆಡಿಯಾಗಿ, ಪಾಪಗೂ ಸ್ನಾನ ಆಗಿಲ್ಲ, ಅವಳಿಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಮಾಡಿಸೋಣ ಹೋಗಬೇಕಾದ್ರೆ ಅಂತ. ಸೊ ಅವಳಿಗೆ ಮಾಡಿಸಿ ನಾನು ಸ್ವಲ್ಪ ರೆಡಿ ಆಗಬೇಕು. ಸೊ ರೆಡಿ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬುರುಡೆ ಮಾಡ್ಸೋಣ ನಿಂಗೆ? ಬುರುಡೆ ಬುರುಡೆ ಮಾಡಿಸ್ಕೊತೀಯಾ? ಮಾಡಿಸ್ಕೋ. ಹ್ಞೂ, ಮಾಡಿಸ್ಕೋ ಬಾ, ರೆಡಿ ಮಾಡ್ತೀನಿ ಈಗ. ಏನಾಯಿತು? ಹ್ಞೂ, ನಡಿ ಹೋಗೋಣ, ಸ್ನಾನ ಮಾಡಿಸ್ಕೊಡ್ತೀನಿ ಈಗ. ಸ್ನಾನ ಮಾಡಿಸ್ಕೋತೀಯಾ? ಬುಂಡಿ ಮಾಡಿಸ್ಕೊತೀಯಾ? ನೋ. ಹ್ಞೂ, ನಡಿ ಹೋಗೋಣ. ಸೊ ಸ್ಯಾರಿಗೆ ಈ ಸೆಟ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ, ನಾಗರು ಅಂತಲೇ ಏನೋ ಕರೀತಾರೆ. ಸೊ ಇದಕ್ಕೆ ಮ್ಯಾಚಿಂಗು ಲಕ್ಷ್ಮಿ ಇಯರಿಂಗ್ಸು. ಸೊ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿಗೆ ಅಂತ ಹೇಳಿ ಇದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಡ್ತೀನಿ ಫಸ್ಟು. ಬಂದೆ. ಸ್ಯಾರಿಗೆ ಸ್ವಲ್ಪ ದೊಡ್ಡ ದೊಡ್ಡ ಇಯರಿಂಗ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇದಕ್ಕೆ
ಪೂಜೆಗೆ ಸಂಜೆ ಹೋಗ್ತಿದ್ರಿಂದ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಹಸ್ಬೆಂಡು ನೀನು ರೆಡಿ ಆಗಿಬಿಡು, ನಾನು ಸ್ನಾನ ಮಾಡಿಸ್ಕೊಡ್ತೀನಿ ಪಾಪುಗೆ ಅಂತ. ಸೊ ಸ್ನಾನ ಮಾಡಿಸ್ಬೇಕಾದ್ರೆ ಹೇಳ್ತಾ ಹೇಳ್ತಾ ಸ್ನಾನ ಮಾಡಿಸ್ತಿದ್ರಲ್ಲ, ಹಾಗಾಗಿ ಅವಳಿಗೂ ಕೂಡ ಮುಡಿ ಕೊಡೋಕೆ ಹೋಗ್ತಿದ್ದೀವಿ ಅಂತ ಹೇಳಿ ರೆಡಿನೂ ಮಾಡಿಸ್ಕೊತಿರ್ಲಿಲ್ಲ, ನನಗೆ ಬೇಡ ಇದು ಅಂತ. ಯೂಶ್ವಲಾಗಿ ಅವಳು ಜಾಸ್ತಿ ನನ್ನ ಮಗಂದು ಬಟ್ಟೆಗಳನ್ನ ಇಷ್ಟಪಡ್ತಾಳೆ, ಈ ಟೀ ಶರ್ಟ್ಸು, ಶಾರ್ಟ್ಸು ಈ ಥರ ಎಲ್ಲ. ಅವಳಿಗೆ ಫ್ರಾಕ್ಸು ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಹಾಕೋ ಅಂತಂದರೂ ಕೂಡ ಕೇಳ್ತಿರ್ಲಿಲ್ಲ, ಬೇಡ ಮುಡಿ ಕೊಡೋದು ಬೇಡ, ಮಾಮಿಗೆ ಬೇಡ, ಹೋಗೋದೇ ಬೇಡ ಅಂತ ತುಂಬಾ ಹಠ ಮಾಡಿ ಅಳ್ತಾಯಿತ್ತು.
ನನ್ನ ಗುಂಡು ರೆಡಿ ಆಯಿತು. ಗುಂಡು ಹೇರ್ಕು ಮಾಡ್ಕೊಡ್ಲಾ? ಹ್ಞೂ, ಬುನ್ನಿ ಮಾಡಿಸ್ಕೊಂತೀಯಾ? ಬೇಡ. ಹಾಂ,
ಆಲ್ರೆಡಿ ಪಂಚಾಮೃತನೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಬೆಲ್ಲ ಒಂದು ಮಿಕ್ಸ್ ಮಾಡಿಲ್ಲ, ಇದನ್ನು ಪೌಡರ್ ತೊಗೊಂಡ್ವಿ ಬೆಲ್ಲ. ಅಲ್ಲಿ ಹೋದಾಗ ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಪೂಜೆ ಮಾಡಿಸಿ ಕೊಟ್ಟರೆ ಆಯಿತು ಅಂತ ಹೇಳಿ. ಸೊ ನಾನು ಪಾಪು ಇಬ್ಬರು ರೆಡಿ ಆಯಿತು. ಹೇರ್ ಕುಂಬ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ, ಬಟ್ ತುಂಬಾ ಸಿಕ್ಕಾಗ್ಬಿಟ್ಟಿತ್ತು ಅವಳದು. ಹಾಗಾಗಿ ಮುಡಿ ಕೊಡಬೇಕಾದ್ರೂ ಕೂಡ ಅಳ್ತಾ ಇರ್ತಾಳೆ, ಇಲ್ಲೂ ಸಿಕ್ಬಿಡಿಸ್ಬೇಕಾದ್ರೆ ಅಳ್ತಾಳೆ, ಬೇಡ ಹೀಗೆ ಇರಲಿ, ಆದರೆ ಒಂದು ಪೋನಿ ಥರ ಹಾಕೊಂಡು ಹೋಗೋಣ ಅಂತ ಹೇಳಿದ್ರು ಹಸ್ಬೆಂಡು. ಹಾಗಾಗಿ ನಾನು ಪಾಪು ರೆಡಿ ಆಗಿದ್ವಲ್ಲ ಅಂತ ಹೇಳಿ ಹೊರಗಡೆ ಕರ್ಕೊಂಬಂದೆ. ಯೂಶ್ವಲಾಗಿ ಅವಳು ಆ ಮನೇಲಿ ಇಲ್ಲಿಗೆ ಬಂತು ಅಂತಂದರೆ ಮನೆ ಒಳಗಡೆ ತುಂಬಾ ಕಡಿಮೆ ಇರೋದು, ಜಾಸ್ತಿ ಹೊರಗಡೆನೇ ಇರಬೇಕು ಅಂತಾಳೆ. ಸ್ಟೆಪ್ಸ್ ಹತ್ತೋದು, ಗೇಟ್ ತೆಗಿಯೋದು, ಇದೇ ಕೆಲಸ ಅವಳಿಗೆ. ಸೊ ಹೆಚ್ಚು ನೋಡ್ಕೊಳಕ್ಕಾಗಲ್ಲ ಅಂತ ಈ ರೀತಿ ಹೊರಗಡೆ ಜೋಕಾಲಿ ಕೂರಿಸ್ಬಿಟ್ರೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡ್ತಿರ್ತಾಳೆ. ಅತ್ತೆ ಚಿಕ್ಕತ್ತೆ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ರು. ಹಾಗಾಗಿ ನಾನು ಪಾಪು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ನಾವು ಆಲ್ಮೋಸ್ಟು ಟೆಂಪಲ್ಗೆ ರೀಚ್ ಆಗೋ ತನಕ 4:30 ಏನೋ ಆಗ್ಬಿಟ್ಟಿತ್ತು. ನಾವು ಬಂದಿದ್ದ ಟೈಮಲ್ಲಿ ಅಷ್ಟೊಂದು ಬಿಸಿಲಿರಲಿಲ್ಲ. ಯೂಶ್ವಲಾಗಿ ಈವ್ನಿಂಗ್ ಟೈಮೇ ತುಂಬಾ ಒಳ್ಳೆಯದು. ಆ ಮಕ್ಕಳ ಜೊತೆ ಹೊರಗಡೆ ಎಲ್ಲ ಬಂದಾಗಲೂ ಕೂಡ, ಟೆಂಪಲಿಗೆ ಹೋದಾಗಲೂ ಕೂಡ ಈವ್ನಿಂಗ್ ಟೈಮ್ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಪಾಪು ಇಲ್ಲಿ ಚಿಟ್ಟ
ಸೊ ನಾವು ಬಂದಾಗ ಅಷ್ಟೊಂದು ಬಿಸಿಲಿರಲಿಲ್ಲ. ಜೊತೆಗೆ ಪಾಪುನೂ ಕೂಡ ಆರಾಮಾಗಿದ್ಲು. ಹಾಗಾಗಿ ಅವಳಿಗೂ ಕೂಡ ಮುಡಿ ಕೊಡ್ಸೋಕ್ಕಿಂತ ಮುಂಚೆ ಸ್ವಲ್ಪ ತಲೆಗೆಲ್ಲ ನೀರು ಹಾಕ್ಕೊಂಡು ಬನ್ನಿ ಅಂತ ಹೇಳಿದರು. ಇಲ್ಲೇ ಹೊಳೆ ಇದ್ದಿದ್ದರಿಂದ ಹಸ್ಬೆಂಡ್ ಹಾಕ್ಸ್ಕೊಂಡು ಇವಾಗ ಮುಡಿ ಕಟ್ಟೆ ಹತ್ರ ಹೋಗಬೇಕು.
ರೀಚ್ ಆಗಿದ್ದೆ 4:30 ಆಯಿತು. ಸೊ ಇವಾಗ ಫೋನ್ ಮಾಡಿ ಮುಡಿಯವ್ರು ಬಂದಿದ್ದಾರೆ. ಈಗ ಹೋಗಿ ಮುಡಿ ಮಾಡಿಸ್ಬೇಕು. ಎಷ್ಟು ಅಳ್ತೋಳೋ ಏನೋ ಪಾಪ.
ಹಸ್ಬೆಂಡು ನೀನೇನು ಬರೋದು ಬೇಡ, ನಾನೇ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದರು. ಬಟ್ ಅವಳು ಅಳ್ತಿದ್ದದ್ದು ತುಂಬ ದೂರದಿಂದನೂ ಕೂಡ ಕೇಳಿಸ್ತಾ ಇತ್ತು, ನನಗೆ ಬೇಜಾರಾಗ್ತಾಯಿತ್ತು. ಇರಲಿ, ನಾನು ಹೋದರೆ ಸ್ವಲ್ಪ ಅಳು ಕಂಟ್ರೋಲ್ ಮಾಡ್ತಾಳೇನೋ ಅಂತ ಹೇಳಿ ಮುಡಿಕಟ್ಟೆ ಹತ್ರ ಬಂದ್ವಿ. ಇಲ್ಲಿ ಹೊರಗಡೆನೇ ನಂಬರ್ ಮೆನ್ಷನ್ ಮಾಡಿರ್ತಾರೆ. ಇನ್ ಕೇಸ್ ಯಾರಾದರೂ ಬಂದಾಗ ಇಲ್ಲಿ ಯಾರೂ ಇರಲಿಲ್ಲ ಮುಡಿಗೆ ಮಾಡಿಸ್ಬೇಕು ಅಂತಂದಾಗ ಅಂತ ಹೇಳಿದ್ರೆ ಹೊರಗಡೆ ನಂಬರ್ಗೆ ಕಾಲ್ ಮಾಡಿ ಕರ್ಸ್ಕೊಂಡು ಕೂಡ ಮುಡಿ ಮಾಡಿಸ್ಕೊಬೋದು.
ಅಳ್ಬೇಡ ಕಂದ, ಇಲ್ಲಿದ್ದೀನಿ ನಾನು.
ಆಯ್ತಾ, ತಪ್ಪಾಯ್ತು. ಅಪ್ಪನ ಸ್ನಾನ ಮಾಡ್ತೇವೆ.
ಏನಾಯ್ತು ಬಂಗಾರುಗ? ಬೊನ್ನ.
ಯೂಶ್ವಲಿ ಮಕ್ಕಳಿಗೆ ಬೇಗ ಬೇಗ ಮುಡಿ ಮಾಡಿಸ್ಬಿಡ್ತಾರೆ. ಬಟ್ ನಂದು ಸ್ವಲ್ಪ ಲೇಟಾಗೋಯ್ತು ನನ್ನ ಮಗಳಿಗೆ ಮುಡಿ ಮಾಡಿಸೋದು. ಮಗನಿಗೂ ಅಷ್ಟೇ 1.5 ಇಯರಿಗೆ ಏನೋ ಮುಡಿ ಕೊಟ್ಟಿದ್ದೆ. ಬಟ್ ಇವಳಿಗೆ ಹತ್ತತ್ರ 2.5 ಇಯರೇ ಆಗ್ಬಿಟ್ಟಿದೆ. ಸೊ ಒಂದಷ್ಟು ರೀಸನ್ಸಿಂದ ಕೆಲವೊಂದೆಲ್ಲ 1 ವರ್ಷ ಆದಮೇಲೆ 2 ವರ್ಷದ ಒಳಗಡೆ ಕೊಡಬಾರ್ದು ಅಂತಾರೆ, ಕೆಲವೊಂದು ಸಲ 1 ವರ್ಷದ ಒಳಗಡೆ ಮಕ್ಳಿಗೆ ಕೊಡಬೇಕು ಅಂತ ಹೇಳ್ತಾರೆ. ಹೀಗಾಗಿ ಸೆಕೆಂಡ್ ಬೇಬಿ ಆದ್ರೂ ಕೂಡ ಸ್ವಲ್ಪ ಕನ್ಫ್ಯೂಷನಲ್ಲಿ 2 ವರ್ಷ ತುಂಬ ತನಕ ಕೊಡೋದೇ ಬೇಡ ಅಂತ ಹೇಳಿ ಇವಾಗ ಮುಡಿ ಕೊಟ್ಟಿದ್ದು. ಬೇಗ ಬೇಗ ಮುಡಿ ಕೊಟ್ಟಷ್ಟು ಮಕ್ಕಳಿಗೆ ಅಷ್ಟೊಂದು ಗೊತ್ತಾಗಲ್ಲ, ಮುಡಿನೂ ಕೂಡ ಮಾಡಿಸೋದು ತುಂಬಾ ಈಸಿ ಅಂತ ಅನಿಸ್ಬಿಡುತ್ತೆ. ಬಟ್ ಇವಳಿಗೆ ತುಂಬ ಗೊತ್ತಿರೋದ್ರಿಂದ, ಆಮೇಲೆ ರೀಸೆಂಟಾಗಿ ಮಗನಿಗೆ ಮುಡಿ ಆಗಿರೋದ್ರಿಂದ ಕೊಡೋಕ್ಕೆ ರೆಡಿ ಇರಲಿಲ್ಲ. ಆಮೇಲೆ ತುಂಬಾ ನೆನೆಸ್ಕೊಂಡು ನೆನೆಸ್ಕೊಂಡು ಅಳೋದೆಲ್ಲ ಮಾಡ್ತಾಯಿದ್ಲು.
ಬಂತ ನಮ್ಮ ಬಂಗಾರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಅಳ್ಬಾರ್ದು, ಏನಾಯ್ತು ಒಳಗೆ? ಹಾ, ಹೌದಾ? ಹಾಯ್ ಅಣ್ಣ, ಹಾಯ್ ಮಾಡಲ್ಲ ಕೊಪ್ಪನ. ಏನಕ್ಕೆ ಅಪ್ಪ ಬುನ್ನ ಮಾಡಿಸ್ಕೊಂಡ್ಯಾ? ಇಷ್ಟ ನನಗೆ ಬುನ್ನ. ಅವಳು ಇಷ್ಟ ಇಲ್ಲ.
ಅವಳು ಎಷ್ಟೇ ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ಹಾಗಾಗಿ ಹಸ್ಬೆಂಡು ಚಾಕ್ಲೇಟ್ಸ್ ಆದರೂ ತೊಗೊಂಡು ಬರ್ತೀನಿ, ಸ್ವಲ್ಪ ಯೂಶ್ವಲಾಗಿ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟು ಅಂತಂದರೆ ಅಳೋದೆಲ್ಲ ಕಡಿಮೆ ಆಗುತ್ತಲ್ಲ, ಹಾಗಾಗಿ ಇವಳಿಗೂ ಕೂಡ ತೊಗೊಂಡು ಬಂದು ತಿನ್ಸೋಣ, ಸ್ವಲ್ಪ ಅಳೋದು ಕಡಿಮೆ ಆಗಲಿ, ಸ್ವಲ್ಪ ಕೋಲ್ಡು ಕೂಡ ಇತ್ತು, ಹಾಗಾಗಿ ಸ್ವಲ್ಪ ಸಮಾಧಾನ ಆದಳು ಚಾಕ್ಲೇಟ್ ತಿಂದ ಮೇಲೆ. ವೆದರ್ ಕೂಡ ತುಂಬಾ ತುಂಬಾ ಸಂಜೆ ಹೋಗಿದ್ರಿಂದ ತುಂಬಾ ಚೆನ್ನಾಗಂತ ಅನ್ನಿಸ್ತಾ ಇತ್ತು ವಾತಾವರಣ ಎಲ್ಲ. ಜೊತೆಗೆ ಪುನಃ ನೆಕ್ಸ್ಟ್ ಡೇ ಏನೋ ಫಂಕ್ಷನ್ಸ್ ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಜನಗಳೆಲ್ಲ ಅವಾಗ ತಾನೇ ಬರೋಕೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು. ಸೊ ಮುಡಿಯೆಲ್ಲ ಆದಮೇಲೆ ಬೇರೆಯವ್ರ ಕಡೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಗಂಗಾ ಪೂಜೆ ಅಂತ ಕೂಡ ಮಾಡಬೇಕು. ಗಂಗಾ ಪೂಜೆ ಮಾಡಿ ಆದಮೇಲೆ ದೇವಸ್ಥಾನಕ್ಕೆ ಹೋಗೋದು ಒಂದು ಸಂಪ್ರದಾಯ ಅಂತೆ. ಹಾಗಾಗಿ ನಾನು ಕೂಡ ಗಂಗಾ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ನದಿ ತೀರದ ಹತ್ರ ಬಂದೆ.
ಐದಲ್ವಾ?
ಐದು. ಐದವಲ್ವಾ?
ಐದಿದೆ.
ಮಾಡು ಕೈ ಮುಗಿ. ಬಾಳೆಹಣ್ಣು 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 ಸಿಕ್ಬಿಡೋಲ್ಲ.
ಹ್ಞೂ ಹ್ಞೂ ಹಾಂ.
ಹಾಂ, ತಗ ಬಿಡು. ತಗೊಂಡು ಬಾಯ್ಲಿ. ಹಾಂ, ದುಡ್ಡು ಇಲ್ಲಿಗೆ ಹಾಕು.
ಗಂಗಾ ಪೂಜೆ ಎಲ್ಲ ಮಾಡೋ ತನಕ ಆಲ್ಮೋಸ್ಟ್ ಪಾಪುನೂ ಕೂಡ ಸಮಾಧಾನ ಆಗಿದ್ಲು. ಸ್ವಲ್ಪ ಅಳು ಎಲ್ಲ ಕಡಿಮೆ ಆಗಿತ್ತು. ಹಾಗಾಗಿ ಸ್ವಲ್ಪ ನಮಗೂ ಕೂಡ ಸಮಾಧಾನ ಆಯಿತು. ಎಷ್ಟು ಅಳ್ತಾ ಇದ್ಲು ಅಂತಂದರೆ, ಅಯ್ಯಪ್ಪ ಯಾಕಾದರೂ ಮಾಡಿಸಿದ್ವು ಅನ್ನೋ ಅಷ್ಟು ಬೇಜಾರಾಗ್ಬಿಟ್ಟಿತ್ತು ನಮಗೆ. ಇನ್ನು ಗಂಗಾ ಪೂಜೆ ಎಲ್ಲ ಮಾಡಿಸ್ಕೊಂಡು ಆದಮೇಲೆ ಟೆಂಪಲಿಗೆ ಹೋಗಬೇಕಿತ್ತು. ಟೆಂಪಲ್ಲು ಒಂದು 5 ಮಿನಿಟ್ಸ್ ಆಲ್ಮೋಸ್ಟು ಅಂತ ಅನಿಸುತ್ತೆ ಕಾರ್ ಆಯಿತು ಅಂತಂದರೆ. ಆಲ್ಮೋಸ್ಟ್ ಇವಾಗೆಲ್ಲ ಟೆಂಪಲ್ ಹತ್ರನೇ ಹೋಗುತ್ತೆ ವೆಹಿಕಲ್ಲು. ಹಾಗಾಗಿ ವೆಹಿಕಲಲ್ಲೇ ಹೋಗ್ಬಿಡೋಣ, ನಡ್ಕೊಂಡು ಹೋಗೋ ತನಕ ತುಂಬಾ ಲೇಟ್ ಆಗಿಬಿಡುತ್ತೆ. ಈವ್ನಿಂಗ್ ಆಗಿದ್ದರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ವೆಹಿಕಲಲ್ಲೇ ಹೋದ್ವಿ. ಕೆಲವೊಂದು ಬೇಕು ಅಂತಂದರೆ ಕೆಳಗಡೆಯಿಂದನೇ ಆಲ್ಮೋಸ್ಟ್ ಟೆಂಪಲ್ ಹತ್ರ ತನಕನೂ ಕೂಡ ಸ್ಟೆಪ್ಸ್ ಇದೆ. ಹಿಂದೆ ಎಲ್ಲ ಸ್ಟೆಪ್ಸ್ ಹತ್ಕೊಂಡೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ರಂತೆ. ಇವಾಗೆಲ್ಲ ಅಪ್ಗ್ರೇಡ್ ವರ್ಷನ್ ಅಲ್ವಾ, ಹಾಗಾಗಿ ಆ ಟೆಂಪಲ್ ಆಲ್ಮೋಸ್ಟ್ ಅರ್ಧದಷ್ಟು ವೆಹಿಕಲ್ ಹೋಗೋ ಥರ ಎಲ್ಲ ಅರೇಂಜ್ ಮಾಡಿದ್ದಾರೆ. ಇವಾಗಲೂ ಕೂಡ ಟೆಂಪಲ್ ಹತ್ರನೇ ಹೋಗೋಷ್ಟು ಕೂಡ ರೋಡ್ ಮಾಡಿದಾರಂತೆ, ಬಟ್ ಇನ್ನೂ ಅದು ಬಿಟ್ಟಿಲ್ಲ.
ಸರಿ, ನಮ್ಮ ಬೇಬಿಗೆ ಬುನ್ನ ಆಯಿತು ಅಲ್ಲ ಚಿನ್ನ? ಏನಾಯ್ತು? ಬುನ್ನ ಆಯಿತು. ಈಗ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಸೊ ನಾಳೆ ಹಬ್ಬ ಶುರು ಆಗೋದ್ರಿಂದ ಮುಡುಕ್ತಾರೆ ಇದು. ಸೊ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ. ಈಗ ಹೋಗಬೇಕು, ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು.
ಆಲ್ಮೋಸ್ಟು 2 ಇಯರ್ಸ್ ಆಯಿತು ಅಂತ ಅನಿಸುತ್ತೆ ಟೆಂಪಲ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಎಲ್ಲ ಡೆಮಾಲಿಷ್ ಮಾಡಿದ್ದು. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಇನ್ನೂ ಪ್ರೋಸೆಸ್ ಇನ್ನೂ ಸರಿಯಾಗಿ ಸ್ಟಾರ್ಟು ಕೂಡ ಆಗಿಲ್ಲ. ಲಾಸ್ಟ್ 1 ಇಯರ್ ಬ್ಯಾಕ್ ಹೇಗಿತ್ತು ಹಾಗೆ ಇತ್ತು. ಹಾಗಾಗಿ ಅತ್ತೆ ಕೂಡ ನಡೆಯೋಕ್ಕಾಗಲ್ಲ, ನಾನು ಬರಲ್ಲ ಅಂತ ಹೇಳಿ ಅವರು ಗಂಗಾ ಪೂಜೆ ಗಂಗಾ ತೀರದ ಹತ್ರನೂ ಕೂಡ ಬರಲಿಲ್ಲ, ಪೂಜೆಗೂ ಕೂಡ ಮುಡಿ ಹತ್ರನೂ ಕೂಡ ಬರಲಿಲ್ಲ, ಟೆಂಪಲಿಗೆ ಕೂಡ ಸ್ಟೆಪ್ಸ್ ಹತ್ತಕ್ಕಾಗಲ್ಲ ಅಂತ ಬರಲಿಲ್ಲ. ನಾನು, ಚಿಕ್ಕತ್ತೆ, ನನ್ನ ಹಸ್ಬೆಂಡ್, ಪಾಪು ಇಷ್ಟು ಜನ ಹೋಗಿ ಬಂದ್ವಿ. ಇಲ್ಲೆಲ್ಲ ಸರಿಯಾಗಿ ಕನ್ಸ್ಟ್ರಕ್ಷನ್ ಆಗಿಲ್ಲ ಅನ್ನೋದ್ರಿಂದ ಏಜ್ ಆಗಿರೋರು ಕೂಡ ಆದಷ್ಟು ಓಡಾಡಲಿಕ್ಕೆ ತುಂಬಾ ಹಿಂಸೆ. ಸೊ ನಾವು ಕೂಡ ಹೇಗಿದ್ರೂ ಮುಡಿ ಇತ್ತು, ಜೊತೆಗೆ ಆ ಪೂಜೆ ಮಾಡಿಸ್ಲೇಬೇಕಿತ್ತು. ಹಾಗಾಗಿ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗೋದು ಇನ್ನೂ ಒಂದು 2-3 ಇಯರ್ಸೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಒಂದು ಮುಡಿ ಕೊಟ್ಸ್ಕೊಂಬಿಡೋಣ ಅಂತ ಹೇಳಿ ನಾನು ಕೂಡ ಆ ಮುಡಿ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಟೆಂಪಲ್ ಅಂತಂದರೆ ದೇವ್ರ ಹತ್ರನೇ ಬಂದು ಎಲ್ಲದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ವಿ. ತೊಗೊಂಡು ಬಂದಿರೋಂಥ ಅಂದರೆ ನಾವು ಹರಕೆ ಕಟ್ಕೊಂಡಿರೋಂಥದ್ದು ಏನೇನು ಹರಕೆ ಕಟ್ಕೊಂಡಿರ್ತೀವಿ ಅದನ್ನೆಲ್ಲ ತೊಗೊಂಡು ಬಂದು ಪೂಜೆ ಮಾಡಿಸಿದ್ರೆ ಒಳ್ಳೆಯದು. ಸೊ ಫಸ್ಟು ಮುಡಿ ಮತ್ತು ಫಸ್ಟು ಪೂಜೆ ನನ್ನ ಮಗಳಿಗೆ ಮನೆ ದೇವರಿಗೆ ಅಂತಲೇ ಹರಕೆ ಕಟ್ಕೊಂಡಿದ್ದ, ಹೆಣ್ಮಗು ಆಯಿತು ಅಂತಂದರೆ ಅಂತ. ಹಾಗಾಗಿ ಹೆಣ್ಮಗು ಆಗಿದ್ದರಿಂದ ಸಿಂಪಲಾಗಿ ಪೂಜೆ ಮಾಡಿ ಮುಗಿಸ್ಬಿಡೋಣ. ಅಪ್ಪ ಅಮ್ಮನೂ ಕೂಡ ಬಂದಿರಲಿಲ್ಲ, ಇನ್ನೊಂದು ಸಲ ಹೋದ್ರಾಯಿತು, ನೀವೆಲ್ಲ ಹೋಗಿ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾನು, ಚಿಕ್ಕತ್ತೆ, ಅತ್ತೆ, ಹಸ್ಬೆಂಡ್, ಪಾಪು ಇಷ್ಟೇ ಜನ ಬಂದಿದ್ವಿ. ಮಗನೂ ಕೂಡ ಕರ್ಕೊಂಡು ಬಂದಿರಲಿಲ್ಲ. ಅವನು ಕರ್ಕೊಂಡು ಬಂತು ಅಂದರೆ ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಇನ್ನು ಆಗಿಲ್ಲದೆ ಇರೋದ್ರಿಂದ ಸ್ವಲ್ಪ ಓಡಾಡೋಕ್ಕೆಲ್ಲ ತುಂಬಾ ಹಿಂಸೆ. ಸೊ ಬ್ರಿಡ್ಜ್ ಥರ ಎಲ್ಲ ಮಾಡಿಬಿಟ್ಟಿದ್ರು. ಹಾಗಾಗಿ ಈ ಹ್ಯಾಂಗಿಂಗ್ ಬ್ರಿಡ್ಜ್ ಥರ ಮಕ್ಕಳೆಲ್ಲ ಓಡಾಡೋಕ್ಕೆ ತುಂಬಾ ಭಯ ಅಂತ ಅನ್ನಿಸ್ತಿರತ್ತೆ. ಹಾಗಾಗಿ ಅವ್ನು ಬೇಡ, ರಿಸ್ಕ್ ಆಗುತ್ತೆ, ಇಬ್ಬರನ್ನೂ ಕರ್ಕೊಂಡು ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ. ಸೊ ಇಷ್ಟೇ ಸಿಂಪಲ್ ಹರಕೆ ಕಟ್ಕೊಂಡಿದ್ದೆ. ಹಾಗಾಗಿ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೋಗಿ ಪೂಜೆ ಮಾಡಿಸ್ಕೊಂಡು, ಆದರೆ ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಹಿಂಗೆ ಕೊಡು, ಈ ರೀತಿ ಕೊಡು.
ಚಿನ್ನಾರಿ, ಏನಾಯ್ತು? ಮಾತಾಡು, ಏನಾಯ್ತು? ಏನಾಯ್ತು? ಕೋಪನಾ? ನನ್ನ ಮಗಳು ಎಷ್ಟು ಈಗ ಹೇಗೆ ಕಾಣಿಸ್ತಿದ್ದಾಳಂತ ಫ್ಯಾನು. ಎದ್ದು ಬಾ, ಆಯಿತು. ಮಕ್ಕೋತೀಯಾ? ಮಕ್ಕೋ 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 ಮಕ್ಕೋ. ಓಣಾಯ್ತು. ಎಲ್ಲಿ ಎಲ್ಲಿ ಆಯಿ? ಬುಣ್ಣ ಆಯಿ ಆಯ್ತಾ? ಬರುತ್ತೆ ಕೂದಲು, ಅಳ್ಬಾರ್ದು. ಆಯ್ತಾಯ್ತು, ಬರುತ್ತೆ ಬರುತ್ತೆ, ಬೇಗ ಬಂದ್ಬಿಡು. ಆಯ್ತಾಯ್ತು ಆಯ್ತು ಆಯ್ತಾಯ್ತು.
ಮನೆಗೆ ಬರೋದು ಆಲ್ಮೋಸ್ಟ್ 9:30ನೇ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ವೀಡಿಯೋನ ಸರಿಯಾಗಿ ನಾನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಟೆಂಪಲಿಂದ ಹೊರಟಿದ್ದೆ ಲೇಟ್ ಆಗಿತ್ತಲ್ಲ ಅಂತ ಹೇಳಿ ನನ್ನ ಪಾಪನೂ ಕೂಡ ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಿದ್ಲು ಸಿಕ್ಕಾಬಿಟ್ಟೆ. ಹಾಗಾಗಿ ನಾನು ಕೂಡ ವೀಡಿಯೋನ ಹೆಚ್ಚು ಮಾಡ್ಕೊಳ್ಳಿಲ್ಲ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope video ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.